ಪರ್ಸನಲ್ ಆಗಿ ತಿಳ್ಕೊಳ್ಳೋಣ ಅನ್ನೋದಾದ್ರೆ,
Oh, okay okay
who is Kajal? ಯಾರು ಕಾಜಲ್ ಅಂದ್ರೆ?
me, ನಾನೇ. Also remuneration comes in hand.
correct.
So ಇದೆಲ್ಲ when you calculate everything, ಆವಾಗ ಏನು ಬೆಟರ್ ಅನಿಸುತ್ತೆ.
ನೀವು remuneration ಬಗ್ಗೆ ಮಾತಾಡೋದಕ್ಕೆ ಕೇಳ್ತೀನಿ, what is money to you?
There Character judge ಮಾಡ್ತಾರೆ. I think that shows their character first of all.
Hmm
Why am I not answering well or what? Sindhu talks about feminism ಆಗಲಿ, ಒಂದು ಪೀರಿಯಡ್ಸ್ ಬಗ್ಗೆ ಆಗಲಿ, ಒಂದು ಟ್ಯಾಬು ಥರ ಇರುತ್ತೆ.
hmm ಕಲೆ ಕಲಾವಿದ್ರು ಅಂತ ಬಂದಾಗ ಆ ದೊಡ್ಡ ಮನೆಗಿರೋ ಗೌರವ ಘನತೆ ಬೇರೆ.
ಯಾ, ಕರೆಕ್ಟ್.
ಸೊ ಇವ್ರ ಜೊತೆ ಸ್ಕ್ರೀನ್ ಶೇರ್ ಮಾಡಿದಾಗ ಹೇಗಿತ್ತು ನಿಮ್ಮ ಎಕ್ಸ್ಪೀರಿಯನ್ಸ್? ಅಂಡ್ ಇವರು ಆಫ್ ಸ್ಕ್ರೀನ್ ಹಾಗೆ ಆನ್ ಸ್ಕ್ರೀನ್ ಹೇಗಿರ್ತಾರೆ?
ನೀವು ಆನ್ ಸ್ಕ್ರೀನ್ ನೋಡಿದಾಗ ಅನ್ಸುತ್ತೆ, oh, maybe he's like that only ಅಂತ. ಆ ಥರ ನೋಡ್ತೀವಿ, ಓ ಗ್ಲಾಮರ್, ಡಿ ಗ್ಲಾಮ್ ರೋಲ್ ಇಲ್ಲ ಇಷ್ಟು. ಲೈಕ್ ಸಿಂಧು ಕ್ಯಾರೆಕ್ಟರ್ ಅಂತೂ, she's grown up in a Brahmin family. I can't wait for all of us to watch.
picture Abhi ಬಾಕಿ.
Picture ಅಭಿ ಬಾಕಿ ಹೇ ಮೇರೆ ದೋಸ್ತ್.
ಅವ್ರಿಗೆ ಹೇಳ್ಬಿಡು, ಜನಕ್ಕೆ ತೊಂದರೆ ಕೊಡಕ್ ಬಂದ್ರೆ ಪೆಪ್ಪೆನ್ ದಾಟ್ಕೊಂಡು ಹೋಗ್ಬೇಕು ಅಂತ.
ಹಾಯ್, ಹಲೋ, ನಮಸ್ಕಾರ, welcome to T V nineteen Kannada. ನಾನು ಪವಿತ್ರ. ಮೋಸ್ಟ್ ಎಕ್ಸ್ಪೆಕ್ಟೆಡ್ ಸಿನಿಮಾ ಅಂದ್ರೆ ಅದು ಪೆಪೆ. ಪೆಪೆ ಸಿನಿಮಾದ ಟ್ರೈಲರ್ ರಿಲೀಸ್ ಆದ್ಮೇಲಂತೂ ಟ್ರೈಲರ್ ನೋಡಿದಂತಹ ಪ್ರತಿಯೊಬ್ರು ಹೇಳ್ತಾ ಇರೋದು, ವಾಹ್, ಟ್ರೈಲರ್ ಅಂದ್ರೆ ಇದಲ್ವಾ,
ಅವ್ರಿಗೆ ಹೇಳ್ಬಿಡು, ಜನಕ್ಕೆ ತೊಂದರೆ ಕೊಡಕ್ ಬಂದ್ರೆ ಪೆಪ್ಪೆನ್ ದಾಟ್ಕೊಂಡು ಹೋಗ್ಬೇಕು ಅಂತ.
ಆಕ್ಷನ್ ಥ್ರಿಲ್ಲರ್ ಟ್ರೈಲರ್ ಅಂತಂದ್ರೆ ಈ ತರ ಸೌಂಡ್ ಮಾಡಬೇಕು, ಈ ಸಿನಿಮಾನ ನೋಡ್ಲೇಬೇಕು ಅನ್ನುವಂಥ ರೀತಿಲಿ ಎಕ್ಸ್ಪೆಕ್ಟೇಷನ್ ಕ್ರಿಯೇಟ್ ಮಾಡಿರುವಂತಹ ಸಿನಿಮಾ ಇದು. ಸೊ ಈ ಸಿನಿಮಾದಲ್ಲಿ ನಟಿಸಿರುವಂತಹ ಪ್ರತಿಯೊಬ್ಬರ ಪಾತ್ರನೂ ಕೂಡ ಜನರಿಗೆ ಒಂದು ಕ್ಯೂರಿಯಾಸಿಟಿನ ಹೆಚ್ಚಿದೆ. ಹಾಗೆ ಸಿನಿಮಾದ ನಾಯಕಿ ಕೂಡ ಒಂದು ಪವರ್ಫುಲ್ ಕ್ಯಾರೆಕ್ಟರ್ನ ಪ್ಲೇ ಮಾಡಿದ್ದಾರೆ. ಈಗ ನನ್ನ ಜೊತೆ ಇದ್ದಾರೆ, ಅವ್ರನ್ನ welcome ಮಾಡ್ತೀನಿ. ಕಾಜಲ್ ಕುಂದರ್ ಅವರು, ಅವ್ರ ಜೊತೆ ಮಾತನಾಡ್ತಾ ಹೋಗ್ತೀನಿ. ನಮಸ್ತೆ, welcome to my show.
ನಮಸ್ತೆ, thank you so much.
So Pepe cinema ಮೇಲೆ ಸಿಕ್ಕಾಪಟ್ಟೆ ನಿರೀಕ್ಷೆ ಹುಟ್ಟಾಕಿದೆ cinema, most expected ಅಂತ ಈಗಾಗಲೇ ನಾನು ಹೇಳಿದೆ.
Yes yes ರೈಟ್.
ಟ್ರೈಲರ್ ನೋಡ್ತಾ ಇದ್ರೇನೆ ಸಿನಿಮಾನ ನೋಡ್ಬೇಕು ಅಂತ ಎಲ್ಲರೂ ಕಾಯ್ತಾ ಇದ್ದಾರೆ. So two years of journey, so ನಿಮ್ಮ ಎಕ್ಸೈಟ್ಮೆಂಟ್ ಹೇಗಿದೆ?
How sweet, thank you. ತುಂಬ ಎಕ್ಸೈಟೆಡ್ ಆಗಿದ್ದೀನಿ. As you said, two years of journey. So ಅದೇ, it's it it has taken time, but for right reasons, because ಮೇಕಿಂಗಲ್ಲಿ ಅಷ್ಟು ಗಮನ ಕೊಟ್ಟಿದ್ದಾರೆ, ಎಡಿಟಿಂಗಲ್ಲಿ ಆಗಲಿ. ಸೊ ತುಂಬ ಜನ ಕಷ್ಟಪಟ್ಟಿದ್ದಾರೆ, ತುಂಬ ಜನ ಅವ್ರದ್ದು ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ ಹಾಕಿದ್ದಾರೆ. ಸೊ ಅದರಿಂದ ರಿಸಲ್ಟ್ ಕೂಡ ಆ ಥರ ಬಂದಿದೆ. ಇವಾಗ ಟ್ರೇಲರ್ ಎಲ್ಲರೂ ಇಷ್ಟಪಡ್ತಿದ್ದಾರೆ. That is the reason, because everyone has worked very well on it. So ಅದಕ್ಕೆ ತುಂಬ ಎಕ್ಸೈಟೆಡ್ ಆಗಿದ್ದೀನಿ, because we have faith in Pepe. And ಎಲ್ಲ ರೆಸ್ಪಾನ್ಸ್ ಎಲ್ಲ ನೋಡಿದಾಗ ಆಡಿಯನ್ಸ್ಗೂ ಇಷ್ಟು ಎಕ್ಸೈಟ್ಮೆಂಟ್ ಆಗ್ತಿದೆ ಅಲ್ವಾ, ಇಷ್ಟು ಕ್ಯೂರಿಯಾಸಿಟಿ ಬಿಲ್ಡ್ ಆಗ್ತಿದೆ ಅಂತ ತುಂಬ ಖುಷಿ ಇದೆ. So waiting for thirtieth August.
ವಿಶ್ವಾಸದಿಂದ ಬಳಸಿ ವಿಶ್ವಾಸ್ ಪೇ. ವಿಶ್ವಾಸ್ ಪೇ ಇದ್ದಲ್ಲಿ ವಿಶ್ವವೇ ನಿಮ್ಮ ಕೈಯಲ್ಲಿ. ಇದು ಕನ್ನಡಿಗರ ಹೆಮ್ಮೆಯ ಪೇಮೆಂಟ್ ಆಪ್. ಡೌನ್ಲೋಡ್ ಮಾಡಿ ವಿಶ್ವಾಸ್ ಪೇ.
Sindhu, a strong character.
Yeah.
So ಎಷ್ಟು ಇಂಪಾರ್ಟೆಂಟ್ ಪೆಪೆ ಸಿನಿಮಾದಲ್ಲಿ ಸಿಂಧು ಕ್ಯಾರೆಕ್ಟರ್?
I think ಎಲ್ಲ ಕ್ಯಾರೆಕ್ಟರ್ಸ್ ಕೂಡ ಪೆಪೆಯಲ್ಲಿ ಈಕ್ವಲಿ ಇಂಪಾರ್ಟೆಂಟ್ ಇದ್ದಾರೆ. So I am playing Sindhu. So ಅವರು ಒಂದು ಸ್ಕೂಲ್ ಟೀಚರ್ ಆ್ಯಂಡ್ ಒಂದು ಬ್ರಾಹ್ಮಣ್ ಫ್ಯಾಮ್ಲಿಯಲ್ಲಿ, she's grown up in a Brahmin family and she is very strong, very fierce, and ಅವ್ರ ಮನಸ್ಸಲ್ಲಿ ಏನಿದೆ ಅದನ್ನ ಭಯ ಇಲ್ಲದೆ ಹೇಳ್ಬಿಡ್ತಾರೆ, ಯಾರನ್ನೂ ಹೆದರಲ್ಲ.
ಹ್ಮ್ ಹ್ಮ್
ಆ್ಯಂಡ್ ಏನು ತಪ್ಪಂತ ಅವ್ರಿಗೆ ಅನ್ಸಿದ್ರೆ ತಕ್ಷಣ ಹೇಳ್ಬಿಡ್ತಾರೆ. ಸೊ ಒಂದು I think Sindhu ಮೂಲಕ ಒಂದು ಫೆಮಿನಿಸಮ್ ಆ್ಯಂಗಲ್ ಬರುತ್ತೆ ಪೆಪೆಯಲ್ಲಿ, which is very important in today's day, I feel.
Hmm
And ಬೇರೆ ಬೇರೆ ವಿಷಯ ಬಗ್ಗೆ we get to know via Sindhu. ಅವ್ರದ್ದು ಥಾಟ್ಸ್ ಎಲ್ಲ ಹೊಸದಿದೆ compared to the society that she is in. Thoughts different ಇದೆ, ಪರ್ಸ್ಪೆಕ್ಟಿವ್ ಡಿಫ್ರೆಂಟ್ ಇದೆ. And she being a teacher, I think that's very helpful because ಅವರು ಇನ್ನೂ ಅಷ್ಟು ಜನಕ್ಕೆ, ಹುಡುಗಿರಿಗೆ she gives education and puts that thought in them.
hmm hmm
So it's very interesting.
Yes. ಈ ಟ್ರೈಲರ್ನ ನೋಡಿದಾಗ ಅನ್ಸುತ್ತೆ ಇಲ್ಲಿ ಯಾವುದಕ್ಕೂ ಹೆಚ್ಚಾಗಿ ಗ್ಲಾಮರ್ಗೆ ಒತ್ತು ಕೊಟ್ಟಿಲ್ಲ.
Yeah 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 definitely.
So ಎಲ್ರಿಗೂ ಪರ್ಫಾರ್ಮೆನ್ಸ್ಗೆ ಒಂದು ಒಳ್ಳೆ ಅವಕಾಶ ಇದೆ.
Right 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 yeah hundred percent.
so Starting ಡೇಸಲ್ಲಿ ಅಥವಾ ಈಗ ನಿಮಗೆ ಇದು fourth movie, Okay, so ಹೇಗಿರುವಾಗ ಸ್ಟಾರ್ಟ್ ಇಂಥ ಸ್ಟಾರ್ಟಿಂಗ್ ಇನಿಷಿಯಲ್ ಸ್ಟೇಜಲ್ಲೇ ಒಂದು ಡಿ ಗ್ಲಾಮರ್ ರೋಲ್ ಅಂತಂದಾಗ people they think they may not accept, but ನೀವು ಇದನ್ನ ಅಕ್ಸೆಪ್ಟ್ ಮಾಡೋದಕ್ಕೆ ರೀಸನ್?
Yeah. Okay. ಸಿ, ನಾನು ಆ್ಯಕ್ಚುಲಿ ಥಿಯೇಟರ್ ಆರ್ಟಿಸ್ಟ್. ನಾನು ತುಂಬ ವರ್ಷ ಥಿಯೇಟರ್ ಮಾಡಿದ್ದೀನಿ. ಸೊ ಅದಕ್ಕೆ I don't think ಆ ಥರ ನೋಡ್ತೀವಿ, ಓ ಗ್ಲ್ಯಾಮರ್, ಡಿ ಗ್ಲ್ಯಾಮ್ ರೋಲ್ ಇಲ್ಲ. ಇಷ್ಟು ಲೈಕ್ ಸಿಂಧು ಕ್ಯಾರೆಕ್ಟರ್ ಅಂತೂ I would not have given it to anyone.
<laughs>
<laughs> I would have grabbed it in both my hands because it's so good, because as you said, ಪರ್ಫಾರ್ಮೆನ್ಸ್ಗೆ ತುಂಬ ಸ್ಕೋಪ್ ಇದೆ ಆ್ಯಂಡ್ ಒಂದು ಸ್ಟ್ರಾಂಗ್ ಕ್ಯಾರೆಕ್ಟರ್ ಇದೆ, because being a commercially good film, strong character ಸಿಗೋದು it's not very common, but Sindhu ಮೂಲಕ ನಂಗೆ ಸಿಕ್ಕಿದೆ ಅಂತ I'm very grateful.
hmm
And ಅಷ್ಟೇ ವೇರಿಯೇಷನ್ಸ್ ಕೂಡ ಇದೆ. Even though she is strong, she can be weak sometimes, and so ಆ ಥರ.
hmm
ಆ್ಯಂಡ್ ಫ್ಯಾಮಿಲಿ ಜೊತೆ ಒಂದು ಡಿಫ್ರೆಂಟ್ ಬಾಂಡಿಂಗ್ ಇದೆ, ಪೆಪೆ ಜೊತೆ ಒಂದು ಫ್ರೆಂಡ್ಲಿ ಬ್ಯಾಂಟರ್ ಥರ ಇದೆ. So lot of variations and ಆ್ಯಕ್ಟಿಂಗ್ಗೆ genuinely ತುಂಬ ಸ್ಕೋಪ್ ಇದೆ. ಸೊ ಖುಷಿ ಇದೆ ಅದಕ್ಕೆ.
Was there any scenes that ತುಂಬಾ ಡಿಫಿಕಲ್ಟ್ ಅಂತ ಅನ್ಸ್ತು, ಟಫ್ ಅಂತ ಅನ್ಸಿದ್ರು ಆ ಥರ?
ಟಫ್ ಅಂತ ಇಲ್ಲ, because ನಾನು ಪ್ರಿಪರೇಷನಲ್ಲಿ ತುಂಬ ಬಿಲೀವ್ ಮಾಡ್ತೀನಿ. ಸೊ ಸೆಟ್ ಹೋಗೋದು ಮುಂಚೆನೇ I prepare myself, I think, little better. ಅದಕ್ಕೆ ಟಫ್ ಅಂತ ಅನಿಸ್ಲಿಲ್ಲ, ಬಟ್ ಎಕ್ಸೈಟಿಂಗ್ ಅಂತೂ ತುಂಬ ಸೀನ್ಸ್ ಇತ್ತು. One of my favourite scene is the pre climax scene ಬರುತ್ತೆ ನಂದು, ಸಿಂಧುದು, ವೈಲ್ ಒಂದು ಫ್ಯಾಮಿಲಿ ಜೊತೆ ಒಂದು one scene is there. So I love that scene. ಅದೇ ಸೀನ್ ನಾನು ಆಡಿಷನ್ ಕೂಡ ಕೊಟ್ಟಿರೋದು.
ಹ್ಮ್
So I'm very excited for that scene, for all of you all to watch. <laughs> And every scene is very good, actually. Every scene made me very excited and uh, every scene had its own challenge.
Yeah, all went well.
Okay, ಈಗ ಹೆಂಗೋ ರಿಲೀಸ್ಗೆ ಹತ್ರ ಇದೆ. ಸೊ ಕಂಪ್ಲೀಟ್ ಮೂವಿ ನೀವು ನೋಡಿದ್ದೀರಾ ಅಥವಾ ಓನ್ಲಿ ಟ್ರೈಲರ್?
ಇಲ್ಲ, ನಾನು ನೋಡಿಲ್ಲ. ನಾನು ನಾನು ಕೂಡ ನಿಮ್ಮ ಜೊತೆನೆ ನೋಡ್ತೀನಿ.
ನೋಡಿ. ಓಕೆ, ಟ್ರೈಲರ್ ನೋಡಿ ಏನು ಅನ್ನಿಸ್ತು
Oh, it's so good, it's very powerful, and ಪೆಪ್ಪೆದು actual flavour ಏನಿದೆ ಇನ್ the entire film ಅದನ್ನ ತೋರಿಸ್ಕೊಟ್ಟಿದ್ದಾರೆ. ಸೊ ನೀವು I think ಟ್ರೇಲರಲ್ಲಿ ಏನು ನೋಡಿದ್ರೆ ಅದಕ್ಕಿಂತ ಒಂದು ಹತ್ತು ಪಟ್ಟು ಜಾಸ್ತಿ ಇದೆ ನಮ್ಮ ಸಿನಿಮಾ ಅಲ್ಲಿ.
ಸಿನಿಮಾದಲ್ಲಿ?
So I can't wait for all of us to watch.
Picture Abhi ಬಾಕಿ
Picture ಅಭಿ ಬಾಕಿ ಹೇ ಮೇರೆ ದೋಸ್ತ್. <laughs> Yeah yeah
Okay, so ಅದ್ರ ಟ್ರೈಲರ್ ನೋಡ್ತಿದ್ದಂಗೆ ವಿನಯ್ ರಾಜ್ಕುಮಾರ್ ಅವ್ರ ಬಗ್ಗೆ ಡೆಫಿನೆಟ್ ಆಗಿ ಮಾತಾಡ್ಬೇಕು, ಯಾಕಂದ್ರೆ ಅವ್ರ ಪರ್ಫಾರ್ಮೆನ್ಸ್ ನೋಡಿದಾಗ ವಾ ಅಂತ ಅನ್ಸುತ್ತೆ.
yeah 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 right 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 yeah yeah correct.
and ಎಲ್ರದ್ದು ನೀವು ಹೇಳ್ದಂಗೆ ಎಲ್ಲರ ಪರ್ಫಾರ್ಮೆನ್ಸ್ನು ಅಷ್ಟೇ ಪವರ್ಫುಲ್ ಆಗಿದೆ. And ಇವ್ರ ಜೊತೆ ಸ್ಕ್ರೀನ್ ಶೇರ್ ಮಾಡೋದು ಅಂದಾಗ ಎಲ್ಲೋ ಒಂದು ಕಡೆ ಒಂದು ಖುಷಿ ಅಂತ ಇರುತ್ತೆ.
Yeah yeah yeah
why? Because ಕಲೆ ಕಲಾವಿದ್ರು ಅಂತ ಬಂದಾಗ ಆ ದೊಡ್ಡ ಮನೆಗಿರೋ ಗೌರವ ಘನತೆ ಬೇರೆ.
yeah correct.
So ಇವ್ರ ಜೊತೆ ಸ್ಕ್ರೀನ್ ಶೇರ್ ಮಾಡಿದಾಗ ಹೇಗಿತ್ತು ನಿಮ್ಮ ಎಕ್ಸ್ಪೀರಿಯನ್ಸ್? ಅಂಡ್ ಇವರು ಆಫ್ ಸ್ಕ್ರೀನ್ ಹಾಗೆ ಆನ್ ಸ್ಕ್ರೀನ್ ಹೇಗಿರ್ತಾರೆ?
It was very good and very beautiful.
Off set. Hmm
He's very good as a human, I feel. And uh, yes, on screen ಅಂತೂ ನೀವು ಇಷ್ಟು ರೇಜ್, ಅಗ್ರೆಷನ್, ವೈಲೆನ್ಸ್ ಎಲ್ಲ ನೋಡಿರ್ತೀರಾ, but off screen is very completely different.
hmm
ತುಂಬ Com ಆಗಿ, ಕಂಪೋಸ್ಡ್ ಆಗಿ, very sweet, very nice.
cool. Hmm
So I think we should give him the credit that he deserves, because ನೀವು ಆನ್ ಸ್ಕ್ರೀನ್ ನೋಡಿದಾಗ ಅನ್ಸುತ್ತೆ, oh, maybe he's like that only ಅಂತ, <laughs> because he has done it so well.
yeah okay.
And ಅವರು ಪ್ರೀವಿಯಸ್ ಚಾಯ್ಸಸ್ ಆಫ್ ಫಿಲ್ಮ್ಸ್ ಕೂಡ it has been very different from each other. So I think this Pepe is one next big step for ಅವ್ರಿಗೋಸ್ಕರ ಕೂಡ. So I hope it works out very well for all of us.
Hmm yes, recent ಡೇಸಲ್ಲಿ ಸಿನಿಮಾಗಳು ಬರ್ತಾ ಇದೆ, ಕಾಂಪಿಟೇಷನ್ಸ್ ಜಾಸ್ತಿ ಇದೆ, we are fighting with other language movies ಅಲ್ವಾ?
ಹಾಂ, ಓಕೆ ಓಕೆ ಹ್ಞೂ
ಸೊ ಹೀಗಿರುವಾಗ ಈ ಸಿನಿಮಾ ಎಷ್ಟು ಸೌಂಡ್ ಮಾಡ್ಬೋದು ಅಂತ ಅನ್ಸುತ್ತೆ? Because ಎಲ್ಲೋ ಒಂದು ಕಡೆ ನಿಮಗೆ ಒಂದು ನಂಬಿಕೆ ಅಂತ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಅದು ಯಾವ ಮಟ್ಟಕ್ಕಿದೆ?
ಆ ನಂಬಿಕೆ ಆ್ಯಕ್ಚುಲಿ ಆಡಿಯನ್ಸಿಂದಾನೇ ಬಂದಿರೋದು, because ನಮ್ಮ ಟ್ರೇಲರ್ಗಾಗಲಿ, ಪ್ರೀಸೆಟ್ ಸಾಂಗ್ ಆಗಲಿ, ಟೀಸರ್ ಆಗಲಿ ತುಂಬ ಒಳ್ಳೆ ರೆಸ್ಪಾನ್ಸ್ ಬರ್ತಿದೆ. ಕಾಮೆಂಟ್ಸ್ ಎಲ್ಲ ನಾವು ರೀಡ್ ಮಾಡ್ತಿದ್ದೀವಿ. So thank you so much to the audience. ತುಂಬ ಸಪೋರ್ಟಿವ್ ಆಗಿದ್ದಾರೆ, ಅವ್ರು ಕೂಡ ತುಂಬ ಎಕ್ಸೈಟೆಡ್ ಆಗಿದ್ದಾರೆ, ಅಷ್ಟೇ ಕ್ಯೂರಿಯಾಸಿಟಿ ಇದೆ ಅವ್ರಿಗೆ ಕೂಡ. ಸೊ ಅದನ್ನೆಲ್ಲ ನೋಡಿ ಇನ್ನೊಂದು ಪಾಸಿಟಿವಿಟಿ ಬಂದಿದೆ, because since if audience are excited, then that's it ಅಲ್ವಾ? ಅದೇ ಬೇಕು ನಮಗೆ.
ಹ್ಮ್ ಕರೆಕ್ಟ್.
Make film for audience. ಅವರೇ ಎಕ್ಸೈಟೆಡ್ ಆಗಿದ್ದಾರೆ ಅಂದರೆ ಡೆಫಿನೆಟ್ಲಿ ಬರ್ತಾರೆ ಥಿಯೇಟರ್ಗೆ ಅಂತ ಒಂದು ನಂಬಿಕೆ ಕೂಡ ಇದೆ.
ಹ್ಮ್
So let's hope and wish for the best.
Okay, so ಇವಾಗ ವಿನಯ್ ಸರ್ ಬಗ್ಗೆ ಹೇಳಿದ್ರಿ, ಆ್ಯಂಡ್ ಅದರ್ ಕೋ ಆಕ್ಟರ್ಸ್ ನಿಮ್ಮ ಜೊತೆ ಮಾಡಿದಂಥವ್ರು theatre artist, ಅವ್ರ ಕಡೆಯಿಂದ ಕಲಿಯುವಂಥ ತುಂಬ ಇರುತ್ತೆ.
Yeah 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 right, definitely.
And ಎಲ್ಲರೂ ಬಂದು ಆನ್ ಸ್ಪಾಟ್ ಆ್ಯಕ್ಟ್ ಮಾಡ್ತಾ ಇದ್ರಂತೆ. ಯಾ, preparation ಅನ್ನೋದಕ್ಕಿಂತ on spot ಎಲ್ಲರೂ ಪರ್ಫಾರ್ಮ್ ಮಾಡ್ತಾ ಇದ್ರು.
Yeah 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 ಹ್ಞೂ ಹ್ಞೂ ಹ್ಞೂ
ಆ್ಯಂಡ್ ಕಂಪ್ಲೀಟ್ ಆಗಿ ಅವ್ರು ಒಂದು ಒಳ್ಳೆ ಇನ್ವಾಲ್ವ್ಮೆಂಟ್ ಇರ್ತಿತ್ತು, ಔಟ್ಪುಟ್ ಅಷ್ಟೇ ಚೆನ್ನಾಗಿದೆ ಅಂತ ಹೇಳಿದ್ರು.
ಯಾ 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 ರೈಟ್.
ಸೊ ನೀವು ಅವ್ರ ಬಗ್ಗೆ ಏನಾದರೂ ಹೇಳೋದಾದ್ರೆ?
ಓ ಐ ನಾನು ಎಲ್ಲ ಕಡೆ ಇದ್ದೇ ಹೇಳ್ತಾ ಇದ್ದೀನಿ, ಈ ಸಿನಿಮಾದಲ್ಲಿ co actors have been a big blessing for me personally.
Hmm
ಅವರೆಲ್ಲರೂ ಎಸ್ ಥಿಯೇಟರ್ ಆರ್ಟಿಸ್ಟ್, ಅದಕ್ಕೋಸ್ಕರ ಪ್ರಿಪರೇಷನಲ್ಲಿ ಅವ್ರು ಕೂಡ ತುಂಬ ಬಿಲೀವ್ ಮಾಡ್ತಾರೆ. ಸೊ ನಾನೊಬ್ಳೇ ರಿಹರ್ಸ್ ಮಾಡುವಾಗ ಅವ್ರು ಬಂದು ಅವ್ರ ಡೈಲಾಗ್ನ ಅವರೇ ಹೇಳ್ತಿದ್ರು, ಯಾಕೆ ಒಬ್ಳೆ ಮಾಡ್ತಿದೀಯಾ, ಬಾ ಒಟ್ಟಿಗೆ ಮಾಡೋಣ ಅಂತ.
ಹಾ.
So all of us used to sit and practice together and multiple times, ಒಂದು ಎರಡು ಸಲ ಅಲ್ಲ, like I think ten twenty times ನಾವು ಹಿಂಗೆ ಡೈಲಾಗ್ ಹೇಳ್ತಾನೆ ಹೋಗ್ತಿದ್ವಿ, because few most of the shots ಈ ಸಿನಿಮಾದಲ್ಲಿ ಲಾಂಗ್ ಲಾಂಗ್ ಶಾಟ್ಸ್ ಇದೆ and very heavy on dialogues ಇದೆ.
ಓಕೆ. hmm. ಹ್ಮ್.
ಸೊ ಆವಾಗ ಕಟ್ ಆಗೋದು it should that's not nice ಅಲ್ವಾ? So we used to practice a lot and it was fun.
hmm.
ಅವರು ಒಂದ್ಸಲನೂ ಹೇಳಿಲ್ಲ ಏ ಸಾಕಂತ, ಒಂದ್ಸಲನೂ ಹೇಳಿಲ್ಲ. ಇನ್ಫ್ಯಾಕ್ಟ್ ಅವರೇ ಬಂದು ಹೇಳ್ತಿದ್ರು ಇನ್ನೊಂದ್ಸಲ ಬೇಕಾ ಬೇಕಾದ್ರೆ yeah yeah please.
ಹ್ಮ್. <laughs>
So very sweet. So it was very good working with them.
I heard this.
ನನ್ನ ಅಮ್ಮ ಕ್ಯಾರೆಕ್ಟರ್ ಮಾಡ್ತಿರೋದು ಸಂಧ್ಯಾ ಅರಕೆರೆ ಅವರು, ಅಪ್ಪ ಕ್ಯಾರೆಕ್ಟರ್ ಮಾಡ್ತಿರೋದು ಸತೀಶ್ ಸರ್, ಶಶಿಧರ್ ಸರ್ ಇದ್ದಾರೆ, ಅರುಣಾ ಬಾಲರಾಜ್ ಮ್ಯಾಮ್ ಇದ್ದಾರೆ.
Hmm.
Everyone has been wonderful to me.
<laughs> I heard that ಒಂದು ವಿಚಾರ ಸಿನಿಮಾ ಟೀಮಿಂದ. ಅಂಡ್ ಯಾರು ಕೂಡ ಎಲ್ಲಿ ಯಾವುದಕ್ಕೂ ಡಿಮ್ಯಾಂಡ್ ಮಾಡಿಲ್ಲ, ಇನ್ಕ್ಲೂಡಿಂಗ್ ಕಾಸ್ಟ್ಯೂಮ್ ಇರ್ಬೋದು, ಮೇಕಪ್ ಇರ್ಬೋದು, ಪ್ರತಿಯೊಂದಕ್ಕೂ.
Hmm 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 <laughs> yeah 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 ಅಷ್ಟು I think ಅದು ಎಲ್ಲ ನಮ್ಮ ಸಿನಿಮಾನೇ ಆ ಥರ ಇದೆ ಅಲ್ವಾ?
ಇಲ್ಲಿ ಬ್ಲಡ್ಡೇ ಮೇಕಪ್, ಮೇಕಪ್ಗೆ ಖರ್ಚೇ ಆಗಿಲ್ಲ ಅಂತ.
It's very natural, very raw.
hmm hmm.
So ಏನಿದೆ ಅದನ್ನ ತೋರಿಸ್ತಾರೆ rather than simply adding things. Even costume ಕೂಡ normal, like if you go ಆ ಜಾಗದಲ್ಲಿ ಹೋದರೆ ನಮಗೆ ಮತ್ತೆ ಅಲ್ಲಿ ಯಾರಿದ್ದಾರೆ ಅವ್ರಿಗೆ ನಿಮಗೆ ವ್ಯತ್ಯಾಸ ಕಾಣಿಸಲ್ಲ, ಕಾಣಬಾರ್ದು.
ಹ್ಮ್ hmm hmm.
That is how authenticity ಬರುತ್ತೆ ಅಲ್ವಾ? ಸೊ I think ಅದನ್ನ ಟ್ರೈ ಮಾಡಿದ್ದಾರೆ and everyone has been cooperative, ಎಲ್ಲರೂ ಅಷ್ಟೇ ಕೋಆಪರೇಟ್ ಮಾಡಿದ್ದಾರೆ. ಯಾರು ಯಾ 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 ಎಲ್ರಿಗೂ ಇದೆ, because every character is equally strong and ಎಲ್ಲ ಕ್ಯಾರೆಕ್ಟರ್ದು ಅವ್ರದ್ದೇ ಒಂದು ಇಂಟೆನ್ಷನ್ ಇದೆ.
ಈಕ್ವಲ್ ಸ್ಪೇಸ್ ಕೂಡ ಇದೆ ಎಲ್ಲರಿಗೂ ಅಲ್ಲ?
For example like Sindhu talks about feminism ಆಗಲಿ, ಒಂದು ಪೀರಿಯಡ್ಸ್ ಬಗ್ಗೆ ಆಗಲಿ, ಒಂದು ಟ್ಯಾಬು ಥರ ಇರುತ್ತೆ ಅಲ್ವಾ?
hmm. ಹ್ಮ್.
ಬಟ್ ಅದೇ ಅದ್ರ ಬಗ್ಗೆ ಮಾತಾಡ್ತಾರೆ. ಅರುಣ ಬಾಲರಾಜ್ ಮ್ಯಾಮ್ ಅವ್ರದ್ದು ಬೇರೆನೇ ಇಂಟೆನ್ಷನ್ ಇದೆ. ಆ ಥರ ಎವ್ರಿ ಮಯೂರ್ ಪಟೇಲ್ ಸರ್ ಇದ್ದಾರೆ, ವಂಡರ್ಫುಲ್ ಆ್ಯಕ್ಟರ್ ಅಗೇನ್, ಅವ್ರದ್ದೊಂದು ಬೇರೆನೇ ಕತೆ ಹೋಗುತ್ತೆ. So it's too many dimensions, so very interesting.
<laughs> Okay, ಈಗ ಪೆಪೆ ಅಂದ ತಕ್ಷಣನೇ ಒಂದು ನಾವು ಟೈಟಲ್ ನೋಡ್ತೀವಿ, ನೀವೆಲ್ಲೋ ಒಂದ್ ಕಡೆ ಟ್ಯಾಗ್ಲೈನ್ ಬಗ್ಗೆ ಮಾತಾಡ್ತೀರಾ, please.
Yeah yeah love blood and bitter betrayal, sorry, <laughs> love blood and betrayal.
so ಅದನ್ನ ಹೇಗೆ ಎಕ್ಸ್ಪ್ಲೈನ್ ಮಾಡೋಕ್ಕೆ, ಡಿಸ್ಕ್ರೈಬ್ ಮಾಡೋದಕ್ಕೆ ಇಷ್ಟಪಡ್ತೀರಾ?
I think mostly family around revolve ಆಗುತ್ತೆ, ಒಂದು ಕೆರೆ ಸರೌಂಡಿಂಗ್ ರಿವಾಲ್ವ್ ಆಗುತ್ತೆ.
ಹ್ಮ್.
ಸೊ ಎಲ್ಲ ಫ್ಯಾಮ್ಲಿಯಲ್ಲಿ ಏನೋ ಒಂದು ಚಿಕ್ಕ ಪುಟ್ಟ ಆಗ್ತಾ ಇರುತ್ತೆ, ಸಮ್ ಏನು ಹೇಳ್ತೀವಿ ಫೈಟ್ಸ್. ಸೊ I think ಅದೇ ಮೇನ್ ಥೀಮ್ ಇರ್ಬೋದು ಸಿನಿಮಾಲಿ.
hmm hmm.
ಆ್ಯಂಡ್ ಜಾಸ್ತಿ ಬ್ಲಡ್ ಅಂತೂ ನೀವು ಟ್ರೇಲರಲ್ಲಿ ನೋಡಿದ್ದೀರ, everyone is just drenched in blood.
That too almost thirty litres ಬಳಸಿದಾರೆ.
<laughs> Oh, I did not know that. <laughs> But yeah, everyone is having a blood bath. <laughs> But it's very interesting. I think uh, ನೀವು ಸಿನಿಮಾ ನೋಡಿದಾಗ ಗೊತ್ತಾಗುತ್ತೆ why why it is there and why it is important, and ಒಂದು ಫ್ಲೋ ಅಲ್ಲಿ ಹೋಗ್ತಾ ಹೋಗುತ್ತೆ.
hmm.
ಆಕ್ಚುಲಿ ಟ್ರೈಲರ್ ನೋಡ್ತಿದ್ದಂಗೆ ಅನ್ಸುತ್ತೆ, ಡೈರೆಕ್ಟರ್ ಬಗ್ಗೆ ಡೆಫಿನೆಟ್ ಆಗಿ ಮಾತಾಡ್ತೀವಿ ಅಲ್ವಾ?
ಹ್ಞೂ
ನೋಡ್ತಿದ್ದಂಗೆ ಡೈರೆಕ್ಟರ್ ನೋಡಿದ್ರೆ ಏನು ಮಾತಾಡಲ್ಲ, ಏನು ಇವ್ರ ಕೆಲಸ ಇಷ್ಟೊಂದು ಮಾತಾಡುತ್ತಾ ಅಂತ.
<laughs>
ಕರೆಕ್ಟ್. ಸೊ ಡೈರೆಕ್ಟರ್ ತುಂಬಾ ಸೈಲೆಂಟ್ ಆಗಿರ್ತಾರೆ, ಬಟ್ ಇದ್ರ ಸೆಟ್ಟಲ್ಲೆಲ್ಲ ಹೆಂಗೆ?
ಸೈಲೆಂಟ್ ಅಂತ ಇಲ್ಲ, ಆ್ಯಕ್ಚುಲಿ ಮಾತಾಡ್ತಾರೆ.
ಹ್ಮ್ ಹ್ಮ್
ಯಾರ ಜೊತೆ ಹೆಂಗೆ ಮಾತಾಡಬೇಕು ಅಂತ ಅವ್ರಿಗೆ ತುಂಬ ಚೆನ್ನಾಗಿ ಗೊತ್ತಿದೆ.
Okay.
But he's talented and
hmm ಅಫ್ಕೋರ್ಸ್ ಟ್ರೈಲರ್ ತೋರಿಸ್ತಾ ಇದೆ ಅವ್ರು ಟ್ಯಾಲೆಂಟೆಡ್.
ಅವ್ರ ಯಾ ಯಾ ಟ್ರೇಲರಲ್ಲಿ ಗೊತ್ತಾಗುತ್ತೆ ನಮಗೆ ಆ್ಯಂಡ್ ಸಿನಿಮಾಲ್ಲಿ ಇನ್ನೂ ಜಾಸ್ತಿ ಗೊತ್ತಾಗುತ್ತೆ ಅವ್ರ ಕೆಪಾಸಿಟಿ ಏನು, ಕೆಪಬಿಲಿಟಿ ಏನು ಅಂತ.
ಹ್ಮ್
So I think everyone will appreciate his work.
Okay. So ಇಲ್ಲಿ ಆ, ನೀವು ಮಡಿಕೇರಿ ಸೈಡಲ್ಲಿ ಅದು ಶೂಟ್ ಎಲ್ಲ ಆಗಿರೋದ್ರಿಂದ ಆ, ತುಂಬಾ ಡಿಫಿಕಲ್ಟ್ ಅಂತ ಅನ್ಸ್ತಾ, ಹೇಗಿತ್ತು ಆ experience?
No no difficult ಅಂತ ಏನಿಲ್ಲ.
ಮಳೆ, blood.
It's a beautiful place.
Okay.
Madikeri, Coorg, it's beautiful ಅಲ್ವಾ? ಸೊ ನಾನಂತೂ ತುಂಬ ಖುಷಿಯಾಗಿದೆ. ನೆಟ್ವರ್ಕ್ ಕೂಡ ಕಮ್ಮಿ ಇತ್ತು, ಸೊ ಏನು ಫೋನ್ ಒಂದು ಸೈಡಲ್ಲಿ, ನಾವು with nature, it was very nice.
ಹ್ಮ್ okay.
ಮಳೆ scene, yeah, it's <laughs> little because it's so cold. So ಆವಾಗ ನಾವು ಅಂತ off screen like, but on screen have to be ಅಂತ.
Hmm <laughs>
<laughs> ಸೊ ಅದೊಂದು ಇದೆ. And yeah, the we are already drenched in water, plus ಅದು ಬ್ಲಡ್, ಅದು that sticky.
Correct.
It's but it's fun. ಒಂದು ಹೊಸ ಎಕ್ಸ್ಪೀರಿಯನ್ಸ್ ಅಲ್ವಾ, learning experience, everything.
Yeah, Sindhu character is different than K T M character.
Yeah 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 Bond Ravi, hundred percent very different.
ಹಾಗೆ ನಿಮ್ bond Ravi ಇದೆಲ್ಲ. so ಇದು ಹೇಗೆ ನಿಮ್ಗೆ ಇಂಪ್ರೆಸ್ ಮಾಡ್ತು ಈ ಪಾತ್ರ? ಎಷ್ಟು ಖುಷಿ ಕೊಡ್ತು ನಿಮ್ಗೆ?
ತುಂಬ ಅಂದರೆ ತುಂಬಾ ಖುಷಿ ಕೊಡ್ತು. ನಾನು ಹೇಳ್ದಂಗೆ ತುಂಬ ವೇರಿಯೇಷನ್ ಇದೆ ಆ್ಯಂಡ್ ನಾನು ಆ್ಯಕ್ಟ್ ಮಾಡೋಕ್ಕೆ ತುಂಬ ಸ್ಕೋಪ್ ಇದೆ. ನಾನು ನನ್ನ ನನ್ನ ಕೇಪಬಿಲಿಟೀಸ್ನ ಪ್ರೂವ್ ಮಾಡೋಕ್ಕೆ ಸ್ಕೋಪ್ ಇದೆ.
ಕರೆಕ್ಟ್ ಕರೆಕ್ಟ್.
ಸೊ I hope ಯಾರು ನೋಡ್ತಾರೆ ಅವ್ರಿಗೂ ಇಷ್ಟ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ.
ಹ್ಮ್
Let's see ಏನು ಆಗುತ್ತೆ.
ಆ, ಸಾಮಾನ್ಯವಾಗಿ ಒಂದು ಸಿನಿಮಾ ರಿಲೀಸ್ ಆಗ್ತಾ ಇದೆ ಅಂದಾಗ ಡೆಫಿನೆಟ್ ಆಗಿ ಆಸ್ ಅ ವ್ಯೂವರ್ ಆಡಿಯನ್ಸ್ ಒಂದು ಹಾಡು ಅಥವಾ ಒಂದು ಕಾಮಿಡಿ ಅಂತ ಎಕ್ಸ್ಪೆಕ್ಟ್ ಮಾಡ್ತಾರೆ.
ಹ್ಞೂ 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 ಹ್ಞೂ
ಒಂದು ಏನಾದರೂ ಡ್ಯೂಯೆಟ್ ಸಾಂಗ್ ಇದೆಯಾ ಅಂತ ನೋಡ್ತಾರೆ. ಇಲ್ಲಿ ನಾವು ಯಾವ್ದು ಯಾವುದನ್ನು ನೋಡಲ್ಲ, ಒಂದು ಫೋಕ್ ಸಾಂಗ್ ಏನೋ ಬರುತ್ತೆ.
ಯಾ ಯಾ ಪ್ರೀಸೆಟ್ ಸಾಂಗ್ ಬಿಟ್ಟಿದ್ದಾರೆ.
ಎಸ್, ಸೊ ಸಾಂಗ್ಸ್ಗಳ ಬಗ್ಗೆ ಇಲ್ಲ ಅಂದಾಗ ಜನರ ಎಕ್ಸ್ಪೆಕ್ಟೇಷನ್ಸ್ ಏನಾದರೂ ಕಡಿಮೆ ಆಗ್ಬೋದಾ ಅಥವಾ ಏನು ಅನ್ಸುತ್ತೆ ಥಿಯೇಟ್ರಿಗೆ ಬಂದಾಗ?
ಇಲ್ಲ, ಸಿ, ಸುಮ್ ಸುಮ್ಮನೆ ಕಾಮಿಡಿ ಹಾಕೋದು, ಸುಮ್ ಸುಮ್ಮನೆ ಸಾಂಗ್ ಹಾಕೋದು, ಅದು ಅವಶ್ಯಕತೆ ಇಲ್ಲ. Because ಇಲ್ಲ, ಇಲ್ಲಿ ಬೇಕಿರಲಿಲ್ಲ.
ಇಲ್ಲಿ ಬೇಕಿರ್ಲಿಲ್ಲ.
It's very different kind of film, very try to kept it keep it as authentic and as raw as possible.
Hmm
So yeah, ಅದು ಸ್ಪೇಸೇ ಇಲ್ಲ ಅದಕ್ಕೆ, ಸಾಂಗ್ ಆಗಲಿ ಆರ್ ಕಾಮಿಡಿ ಸೀನ್ಸ್ ಆಗಲಿ, ಅದು ಅದಕ್ಕೋಸ್ಕರ ಇಲ್ಲ.
ಹ್ಮ್ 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 ಕರೆಕ್ಟ್.
ಸೊ ಫೋರ್ಸ್ಫುಲಿ ಯಾಕೆ ಬೇಕು ಅಂತ.
ಈಗ ಕೆಲವೊಮ್ಮೆ ಏನಾಗುತ್ತೆ, ಇದನ್ನು ನೋಡ್ತಾ ಇದ್ದಂಗೆ ಬಹಳಷ್ಟು ಜನ ಈ ತರ ಕಂಟೆಂಟ್ ಸಿನಿಮಾಗಳನ್ನ, ಈ ತರ ಇರುವಂತಹ ಸಿನಿಮಾಗಳನ್ನ ನೋಡೋದಕ್ಕೋಸ್ಕರ ಬೇರೆ ಲ್ಯಾಂಗ್ವೇಜ್ ಮೂವೀಸ್ನ ನೋಡ್ತಿದ್ವಿ, ಬಟ್ ಈ ಕನ್ನಡದಲ್ಲೇ ಬರ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ.
Yeah, we should all be very proud of it ಅಲ್ವಾ? ಇವಾಗ we can see it in
ಆ ಥರ ನಿಮ್ಗೆ ಯಾರಾದ್ರೂ ಹೇಳಿದಾರಾ ಟ್ರೈಲರ್ ನೋಡಿದ ತಕ್ಷಣನೇ?
ಹೇಳಿದ್ದಾರೆ, ಬಟ್ ಅದೇ ನಾವು ನಾವಂತೂ ಎಲ್ಲರೂ ಕನ್ನಡದವರೇ ಅಲ್ವಾ?
ಹ್ಮ್ ಹೌದು.
Everyone who has worked in film is are from here only.
Yes,
So why do we ditch that? ನಮ್ಮಲ್ಲೇ ಅಷ್ಟು ಟ್ಯಾಲೆಂಟ್ ಇದೆ, ಅಷ್ಟು ಟ್ಯಾಲೆಂಟೆಡ್ ಜನ ಇದ್ದಾರೆ. ಬಟ್ ಅದೇ, should right people should meet at right point. ಆವಾಗ ಈ ಥರ ರಿಸಲ್ಟ್ ಬರುತ್ತೆ. It's not like ನಮ್ಮ ಹತ್ರ ಟ್ಯಾಲೆಂಟ್ ಇಲ್ಲ, ಕೆಪಾಸಿಟಿ ಇಲ್ಲ ಅಂತ ಅಲ್ಲ, ಇದೆ, ಡೆಫಿನೆಟ್ಲಿ ಇದೆ. ಬಟ್ ಅದೇ ಕರೆಕ್ಟ್ ಡೈರೆಕ್ಟರ್ಗೆ ಕರೆಕ್ಟ್ ಪ್ರೊಡ್ಯೂಸರ್ ಸಿಗಬೇಕು, ಅವ್ರಿಗೆ ಕರೆಕ್ಟ್ ಆ್ಯಕ್ಟರ್ ಸಿಗಬೇಕು, ಆ ಎನ್ವೈರ್ಮೆಂಟ್ ಸಿಗಬೇಕು. Too many factors are involved. So I think ಪೆಪೆಯಲ್ಲಿ I think everything has worked properly ಅಂತ ಬಹುಶಃ ಈ ರಿಸಲ್ಟ್ ಬಂದಿದೆ.
hmm hmm ಸೊ the two years ಜರ್ನಿಯಲ್ಲಿ ಯಾವುದಾದ್ರೂ ಒಂದು ಇನ್ಸಿಡೆಂಟ್ ನನಗೆ ಬಹಳ ನೆನಪಿರುತ್ತೆ, ಮರೆಯೋದಕ್ಕಾಗಲ್ಲ ಅನ್ನೋದಾದ್ರೆ ಶೂಟಿಂಗ್ ಟೈಮಲ್ಲಿ ಯಾವುದು?
Okay. Hmm I think everything went well. ಏನು ಆ ಥರ no, it was
ಅಥವಾ ಒಂದು ತುಂಬಾ ಖುಷಿ ಆಗಿರ್ಬೋದು, ಯಾವ್ದಾದ್ರು ಒಂದು ಇನ್ಸಿಡೆಂಟ್ ನೀವು ನೆನಪು ಮಾಡ್ಕೊಳ್ಳೋದಾದ್ರೆ.
I I think ನಾನು ಆಡಿಷನ್ ಮಾಡಿರೋ ಅದೇ ಪ್ರೀ ಕ್ಲೈಮ್ಯಾಕ್ಸ್ ಸೀನ್, ಅದು ಯಾವಾಗ ಶೂಟ್ ಮಾಡಿದ್ದೀವಿ ಆವಾಗ ಸೆಟ್ಟಲ್ಲಿ ನನಗೆ ತುಂಬ ಜನ ಅಪ್ರಿಷಿಯೇಟ್ ಮಾಡಿದರು. ಅದು ಒಂದು ವ್ಯಾಲಿಡೇಷನ್ ಸಿಗುತ್ತೆ ಅಲ್ವಾ as new artist, and ನಮಗೂ ಕೂಡ ಒಂದು ಕಾನ್ಫಿಡೆನ್ಸ್ ಸಿಗುತ್ತೆ, oh maybe I've done well ಅಂತ.
Correct. Hmm
And yeah, I think that is one memorable moment for me. <laughs>
<laughs> anyway, so excitement, ನಿಮ್ಮ ಟೆನ್ಷನ್ ಇದೆಯಾ? That I wanted really ask you, <laughs>
Tension maybe I think
because cinema ಹತ್ರ ಇದೆ, in just week.
yeah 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 tension ಯಾವ ರೀತಿಯಲ್ಲಿ ಇದೆ ಅಂದರೆ, I just hope I get good work after it ಅಂತ.
Hmm
I hope people notice me, I hope people notice my work, because ಇಲ್ಲಿವರೆಗೂ ಟ್ರೇಲರ್ ಆಗಲಿ ಟೀಸರ್ ಆಗಲಿ ಎಲ್ಲೂ ನನ್ನ ಕ್ಯಾರೆಕ್ಟರ್ ಬಗ್ಗೆ ಅಷ್ಟು ಬಿಟ್ಕೊಟ್ಟಿಲ್ಲ.
okay hmm hmm
ಸೊ I hope ಯಾರು ಥಿಯೇಟರ್ಗೆ ಬರ್ತಾರೆ, ಸಿನಿಮಾ ನೋಡ್ತಾರೆ, I hope they like my work and they offer some good roles to me ಅಂತ. I get to work with good people, ಅದೊಂದು major.
hmm
Talented yes, but genuinely good people ಜೊತೆ ವರ್ಕ್ ಮಾಡಬೇಕು ಅಂತ ಇದೆ
okay yes. So cinema ಬಗ್ಗೆ ನಾವು ಮಾತನಾಡಿದ್ವಿ. ಸೊ ಡೆಫಿನೆಟ್ ಆಗಿ ಟ್ರೈಲರ್ ನೋಡ್ತಾ ಇದ್ರೆ ಜನರಿಗೆ ಏನು ಎಕ್ಸ್ಪೆಕ್ಟೇಷನ್ ಇದೆ ಅದು ಫುಲ್ಫಿಲ್ ಆಗುತ್ತೆ ಅನ್ನೋದು ನಂಬಿಕೆ ಅಂತ ಇದೆ.
ಅಂತ ನಂಬಿಕೆ ಇದೆ. ಡೆಫಿನೆಟ್ಲಿ ಇದೆ, ಡೆಫಿನೆಟ್ಲಿ ಇದೆ.
<laughs> ಸೊ ಅದು ಎಲ್ರದ್ದು, ಎಲ್ಲರೂ ನಿಮ್ಮ ಇಡೀ ಟೀಮ್ ಕೂಡ ಅಷ್ಟೇ ಕಾನ್ಫಿಡೆನ್ಸ್ ಅಲ್ಲಿ ಇದ್ದಾರೆ.
Yeah,
ಸೊ ಅದು ಹಾಗೆ ಸಕ್ಸಸ್ ಆಗಲಿ, ಜನರಿಗೆ ಇಷ್ಟ ಆಗಲಿ. ಸೊ Cinema ಬಿಟ್ಟು ಒಂದಷ್ಟು ನಿಮ್ಮ ಬಗ್ಗೆ ಒಂಚೂರು ಪರ್ಸನಲ್ ಆಗಿ ತಿಳ್ಕೊಳ್ಳೋಣ ಅನ್ನೋದಾದ್ರೆ,
thank you. Oh, okay okay
who is Kajal?
<laughs> me, ನಾನೇ.
ಯಾರು ಕಾಜಲ್ ಅಂದ್ರೆ? <laughs> Tell me.
So ನಾನು ಹುಟ್ಟಿದ್ದು ಬೆಳೆದಿದ್ದೆ ಎಲ್ಲ ಮುಂಬೈಯಲ್ಲಿ. ನನ್ನ ಎಜುಕೇಷನ್ ಎಲ್ಲ ಆಗಿರೋದಲ್ಲೇ, ಬಟ್ ನಮ್ಮ home town is Mangaluru.
Hmm
And yeah, ನಾನು ಕಾಲೇಜೆಲ್ಲ ಬಾಂಬೆಯಲ್ಲೇ ಮಾಡಿದೆ. ಆವಾಗ ಸ್ಕೂಲ್ ಆದಮೇಲೆ ನಾನು ಥಿಯೇಟರ್ ಮಾಡಿದೆ. ಸೊ ಥಿಯೇಟರ್ ತುಂಬ ಟೈಮ್ ಮಾಡ್ತಿದ್ದೆ, ಮಾಡ್ತಾ ಇದ್ದೀನಿ, ಮಾಡ್ತಿದ್ದೆ. And I am a classical trained dancer. I am actually a dancer.
okay.
ನಾನು ಚಿಕ್ಕ ವಯಸ್ಸಲ್ಲಿ ಸುಮಾರಷ್ಟು ರಿಯಾಲಿಟಿ ಡಾನ್ಸ್ ಶೋಸಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದೀನಿ. So basically a dancer turned actor, but I always knew I wanted to be an actor.
Is she cool?
Sorry, who?
Is she cool? Always. Kajal.
Meena?
<laughs> You are explaining about Kajal.
No. Oh yeah, no. <laughs> Always cool. No, I don't think I'm always cool.
Okay.
Uh, I'm worried. <laughs>
<laughs> Hmm okay.
Sometimes worried. Uh, sometimes, uh, most of the times grateful that I'm here.
Hmm
Yeah, journey ಅಲ್ವಾ, ಎಲ್ಲ ಕೈಂಡ್ ಎಕ್ಸ್ಪೀರಿಯನ್ಸ್ ಆಗುತ್ತೆ. So ಯಾ,
okay. Short ಆಗಿ ಹೇಳೋದಾದ್ರೆ ಕಾಜಲ್ ಎವ್ರಿ ಡೇ ಆಕ್ಟಿವಿಟಿ ಏನಿರುತ್ತೆ, ರೊಟೀನ್ ಏನಿರುತ್ತೆ?
Usually people workout before breakfast, but ನನಗೆ ಎದ್ದ ತಕ್ಷಣ I I get very hungry.
Hmm.
<laughs> So I have fresh up ಎಲ್ಲ ಆಗಿ I have my breakfast and wait for one hour.
hmm. Hmm.
Then normal workout ಎಲ್ಲ ಮಾಡ್ತೀನಿ. ಆಮೇಲೆ ಸ್ವಲ್ಪ ಹೊತ್ತು ಮೆಡಿಟೇಷನ್ ಮಾಡ್ತೀನಿ. ವರ್ಕ್ ಇದ್ರೆ we go out to work, otherwise read one good book. I like reading non fictional.
Hmm.
Yeah, watch some good films. ತಿನ್ನೋದು ಅನ್ನೋದು ಅಷ್ಟೇ, normal, nothing new.
Nice. <laughs> What is the one thing that you never want to sacrifice in your life?
Sleep. <laughs> ನಂಗೆ ನಿದ್ದೆ ಅಂದರೆ ತುಂಬ ಇಷ್ಟ. Can sleep any time, anywhere. <laughs> I don't want to sacrifice my sleep.
Okay. ಹೆಚ್ಚಿಗೆ ನೀವು ಮುಂಬೈಯಲ್ಲೇ ಇದ್ದಿದ್ರಿಂದ ಸೊ ಇಲ್ಲಿಗೆ ಬಂದಾಗ ಕರ್ನಾಟಕದಲ್ಲಿ ಆ, ಒಂದು ಎಕ್ಸ್ಪ್ಲೋರೇಷನ್ ಅಂತ ವಿಚಾರ ಬಂದಾಗ ಒಂದು ಪ್ಲೇಸ್ ಅಥವಾ ಒಂದು ಫುಡ್ ಅನ್ನೋದಾದ್ರೆ ಯಾವುದು?
ಸೊ ನಾನು ಆ್ಯಕ್ಚುಲಿ ಬೆಂಗಳೂರು ಬಂದಮೇಲೆ ಫಸ್ಟ್ ಟೈಮ್ ದಾವಣಗೆರೆ ಬೆಣ್ಣೆ ದೋಸೆ ಟ್ರೈ ಮಾಡಿದೆ. ತುಂಬ ಅಂದರೆ ತುಂಬ ಇಷ್ಟ ಆಯಿತು ನನಗೆ.
ಹ್ಮ್.
Where were you all my life ಅಂತ. ಅದು ತುಂಬ ಇಷ್ಟ ಆಯಿತು. And the recently I went to Lalbagh and Cubbon Park ನೋಡಿದೆ.
ಹ್ಮ್.
ಸೋ ಬ್ಯೂಟಿಫುಲ್, ತುಂಬ ಇಷ್ಟ ಆಯಿತು ಅದು.
That flower show ಟೈಮಲ್ಲೇ ಅಲ್ವಾ?
ಇಲ್ಲ, ಆ ಟೈಮಲ್ಲಿ ಇಲ್ಲ, ಅದು ಆದ ಆದಮೇಲೆ after that I went, but it was very beautiful.
ಬಿಫೋರ್ ನೋಡಿದ್ರಾ? okay. You would visit ಹೋಗಿದಿದ್ರೆ ಇನ್ನೂ ಖುಷಿ ಆಗ್ತಿತ್ತು ನಿಮಗೆ.
ಅದು ಅದು I did not know about it. Yeah.
Correct. So cinema ಇಂಡಸ್ಟ್ರಿಗೆ ಬಂದ್ರಿ.
ಹ್ಞೂ
ಸೊ ನಿಮ್ದೊಂದು ಗೋಲ್ ಅಂತ ಒಂದು ಸೆಟ್ ಮಾಡೇ ಮಾಡಿರ್ತಾರೆ. What is your goal in cinema industry?
To play beautiful characters, to be known as a credible actor.
Okay. What character ನಾನು ಮಾಡಲೇಬೇಕು ಅಂತ ನೀವು ಅನ್ಕೊಂಡಿದ್ದೀರ?
Since I am a dancer, so dance related ಇದ್ರೆ at least somewhere if I get to dance a little, I'll be happy.
Okay.
And otherwise ಸ್ವಲ್ಪ ಇಂಡಿಯನ್ನೆಸ್, ಪೌರಾಣಿಕ ಟೈಪ್, ಕ್ಲಾಸಿಕಲ್ ಟಚಲ್ಲಿ ಇರೋ ಕ್ಯಾರೆಕ್ಟರ್ಸ್ ಮಾಡಬೇಕು ಅಂತ ಆಸೆ ಇದೆ.
ಹ್ಮ್. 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 ಆ, ಒಂದು ಡ್ರೀಮ್ ಇರುತ್ತೆ, ಒಂದು ಕನಸಿರುತ್ತೆ, ಇಂಥ ನಟನ ಜೊತೆ ನಾನು ನಟಿಸ್ಲೇಬೇಕು, ಈ ಆಕ್ಟರ್ ಜೊತೆ ನಾನು ಆಕ್ಟ್ ಮಾಡೋದಕ್ಕೆ ಒಂದು ಚಾನ್ಸ್ ಸಿಕ್ಕರೆ ಸಾಕು ಅಂತ.
ಆನೆಸ್ಟ್ಲಿ ಆ ಥರ ಇಲ್ಲ, to be very honest, because actor ಆಗಬೇಕು ಅಂತ it's not to work with someone else, but yeah, ನೀವು ಎಷ್ಟು ಡಿಫ್ರೆಂಟ್ ಆ್ಯಕ್ಟರ್ಸ್ ಜೊತೆ ಆ್ಯಕ್ಟ್ ಮಾಡ್ತೀರಾ ಅಷ್ಟು you grow as an actor also.
ಇಲ್ಲ. Okay. Hmm. Correct.
So I want to work with as many people as possible.
Then you want to become actor, not star.
Yeah, hundred percent. <laughs> If combination of both ಸಿಕ್ಕಿದ್ರೆ why not?
ಅಲ್ಲ? <laughs> Exactly.
<laughs> Yeah
So to before you become star ಒಬ್ಬ ಒಳ್ಳೆ ನಟನೆ ಮಾಡ್ತಾರೆ ಅಂತ ಅನ್ಸ್ಕೋಬೇಕು, ಒಳ್ಳೆ ಆಕ್ಟರ್ ಅಂತ ಅನ್ಸ್ಕೊಳ್ಬೇಕು.
yeah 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 ಒಂದು ಕ್ರೆಡಿಬಲ್ ಆ್ಯಕ್ಟರ್ ಥರ ಆಗಬೇಕು ಅಂತ. ಯಾ ಯಾ
ಸೊ ಆ ಕೆಲಸದಲ್ಲಿ ಬ್ಯುಸಿ ಇದ್ದೀರಾ ಈಗ ನೀವು?
ಲಿಟಲ್. <laughs>
ಓಕೆ. ಸೊ ಏನಾದರೂ ಈಗ ಒಂದೇ ಸತಿ ಕನ್ನಡ ಅಥವಾ ಬೇರೆ ಲ್ಯಾಂಗ್ವೇಜಲ್ಲಿ ಈ ಸಿನಿಮಾ ಹಿಟ್ ಆಗುತ್ತೆ ಅನ್ನೋ ನಂಬಿಕೆ ಇದೆ. ಇದರ ನಂತರ ನಿಮ್ಗೆ ಒಂದಷ್ಟು ಆಪರ್ಚುನಿಟಿಗಳು ಹೆಚ್ಚಾಗ್ಬೋದು.
ಹ್ಞೂ ಹ್ಞೂ
ಆಗ ನೀವು ಯಾವ ಭಾಷೆ ಸಿನಿಮಾನ ಆಯ್ಕೆ ಮಾಡೋದಕ್ಕೆ ಇಷ್ಟಪಡ್ತೀರಾ? ನಿಮ್ಮ ಫಸ್ಟ್ ಪ್ರಿಫರೆನ್ಸ್ ಯಾವುದು?
ಸಿ the answer ಅಷ್ಟು ಈಸಿ ಇರಲ್ಲ, because ಒಂದು ಸ್ಕ್ರಿಪ್ಟ್ ಚೂಸ್ ಮಾಡುವಾಗ lot of factors are involved.
ಹ್ಮ್. Correct.
Main is story.
ಹ್ಮ್
ನಿಮ್ಮ ಸ್ಟೋರಿ ಹೆಂಗಿದೆ, ಅದರಲ್ಲಿ ನಿಮ್ಮ ಕ್ಯಾರೆಕ್ಟರ್ ಹೆಂಗಿದೆ, ಡೈರೆಕ್ಟರ್ ಯಾರಿದ್ದಾರೆ, ಪ್ರ ಬ್ಯಾನರ್ ಯಾವುದು, also remuneration comes in hand.
correct.
So ಇದೆಲ್ಲ when you calculate everything, ಆವಾಗ ಏನು ಬೆಟರ್ ಅನಿಸುತ್ತೆ.
ನೀವು remuneration ಬಗ್ಗೆ ಮಾತಾಡೋದಕ್ಕೆ ಕೇಳ್ತೇನೆ.
There
What is money to you?
Independence.
Okay,
ದುಡ್ಡಿದ್ರೆ ಒಂದು ಇಂಡಿಪೆಂಡೆನ್ಸ್ ಸಿಗುತ್ತೆ. I belong to very middle class family, so I've seen the struggle, I've seen the journey, ಎಷ್ಟು ಕಷ್ಟ ಇರುತ್ತೆ. I've seen my dad struggle to send us to school. So ಅದರಿಂದ I know the value of money. Yeah, I think it's independence. ನಿಮ್ಗೆ ಏನು ಬೇಕೋ ಅದು ಮಾಡ್ಬೋದು ನೀವು. If you feel like taking a break, if you have money, you have that liberty.
correct.
Yeah, explore ಮಾಡ್ಬೋದು.
Source of income ಇರಬೇಕು.
ಹಂಡ್ರೆಡ್ ಪರ್ಸೆಂಟ್ ಇರಬೇಕು.
ಯಾವುದು ಈಗ ನೀವು ಸ್ಟ್ರಗಲ್ ಅಂತ ಹೇಳಿದ್ದಕ್ಕೆ, ಯಾವುದೋ ಒಂದು ಸ್ಟೇಜಿಗೆ ಬರಬೇಕು ಅಂದ್ರು, ಇವತ್ತು ನೀವು ಈ ಸ್ಟೇಜಲ್ಲಿ ಇದ್ದೀರಾ ಅಂದ್ರು ಒಂದಷ್ಟು ಹರ್ಡಲ್ಸ್ ಇದೆ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ನಿಮ್ಮ ಹರ್ಡಲ್ಸ್ ಹೇಗಿತ್ತು, ಅದನ್ನ ದಾಟಿ ಬಂದಿದ್ದು ಹೇಗಿತ್ತು?
ಹ್ಞೂ I think ಅದು ಇವಾಗಲೂ ಇದೆ. I don't think ನಾನು ದಾಟ್ ಬಂದಿದ್ದೀನಿ ಅಂತ ಅನಿಸ್ತಿಲ್ಲ.
ಸ್ಟಿಲ್
Every day is a journey, every day is a struggle ಅಲ್ಲ, but every day is a journey.
hmm Okay.
You meet different people. Sometimes you have to tackle people, sometimes you have to tackle situation. Part of life. <laughs>
ಈಗ ಜನರಲ್ ಆಗಿ ನೀವು ನೋಡ್ಬೋದು, ನಾವು ಯಾವುದೋ ಒಂದು ಔಟ್ಫಿಟ್ ಹಾಕೋದ್ರಲ್ಲಿ ಪೀಪಲ್ ಕೆಲವರು, Not every one, ಕೆಲವರು the judge ಯಾವ ಥರ ಆವ್ರೇಜ್ ಆರ್ ರಿಚ್ ಅಂತ, ಅದು ಬಿಡಿ ಕ್ಯಾರೆಕ್ಟರ್ನ ಜಡ್ಜ್ ಮಾಡ್ಲಿಕ್ಕೆ ಹೋಗ್ತಾರೆ.
ಹಾಂ. ಹ್ಞೂ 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 ಹ್ಞೂ
ಸೊ what you say ಅಂಥವ್ರಿಗೆ?
I think ಯಾರು ಜಡ್ಜ್ ಮಾಡ್ತಾರೆ ಅದು ಅವ್ರ ಕ್ಯಾರೆಕ್ಟರ್ ತೋರಿಸುತ್ತೆ. ಸಿ, ಹೇಳೋರು ತುಂಬ ಜನ ಇರ್ತಾರೆ. ನೀವು ಸೀರೆ ಹಾಕೊಂಡು ಹಾಕ್ ಹಾಕಿದ್ರು ಹೇಳ್ತಾರೆ, ನೀವು ಒಂದು ಶಾರ್ಟ್ ಸ್ಕರ್ಟ್ ಹಾಕಿದ್ರು ಹೇಳ್ತಾರೆ, ಎನಿವೇ ಹೇಳ್ತಾರೆ ಅಲ್ವಾ? ಸೊ ನಿಮ್ಗೆ ಏನು ಬೇಕೋ ಅದು ಮಾಡಿ ಅಷ್ಟೇ.
Yes, that's right.
<laughs>
So ಯಾವುದಾದ್ರೂ ಒಂದು ವಿಚಾರ ನಿಮ್ಮನ್ನ ತುಂಬಾ ಡಿಸ್ಟರ್ಬ್ ಮಾಡಿದಿದ್ಯಾ ಈ ತರ ವಿಚಾರಗಳು ಬಂದಾಗ, ಕಮೆಂಟ್ಸ್ ಅಂತ ಬಂದಾಗ,
ಬಟ್ಟೆಗಳ ವಿಷಯ ಇಲ್ಲ, ಆ ಥರ ಇಲ್ಲ.
ಎನಿ ಕಮೆಂಟ್ಸ್?
ಒಂದು ಕೆಲವು ಎಕ್ಸ್ಪೀರಿಯನ್ಸ್ ಡಿಸ್ಟರ್ಬ್ ಮಾಡುತ್ತೆ ವರ್ಕ್ ಪ್ಲೇಸಲ್ಲಿ ಆಗಲಿ, when someone tries to pull you down, tries to put you out of picture, ಆವಾಗ it hurts because ನಾವು ಅಷ್ಟು ಕಷ್ಟಪಟ್ಟಿದ್ದೀವಿ ಅಲ್ವಾ,
ಹ್ಮ್
ಅಷ್ಟು ವರ್ಷ ನಾವು ಪ್ರಯತ್ನ ಪಟ್ಟಿದ್ದೀವಿ. So yeah, we feel that we also deserve things, but when someone brings their ego and tries to harm your career and talks bad about you to other people, ಆವಾಗ it it's harmful, hurt ಆಗುತ್ತೆ ತುಂಬ.
ಓಕೆ, ಫೋನ್ ಬಿಟ್ಟು ನೀವು ರೆಗ್ಯುಲರ್ ಆಗಿ ಕ್ಯಾರಿ ಮಾಡುವಂಥ ವಸ್ತು ಯಾವುದು?
Lip balm maybe. <laughs> Lip balm I think ಎಲ್ಲ ಹುಡುಗರಿಗೂ ಅದೇ ಇರುತ್ತೆ ಅನ್ಸುತ್ತೆ.
Lip balm.
Yeah,
Thank you, ನಿಮ್ಮ ಜೊತೆ ಮಾತಾಡಿ ಖುಷಿ ಆಯಿತು.
thank you.
ಹಾಗೆ ಸಿನಿಮಾ ಬಗ್ಗೆ ನೀವು ಮಾತಾಡಿದ್ದು ಕೂಡ ಇನ್ನಷ್ಟು ಕ್ಯೂರಿಯಾಸಿಟಿನ ಜಾಸ್ತಿ ಮಾಡ್ತು, ಏನಾದರೂ ಎಕ್ಸ್ಪೆಕ್ಟೇಷನ್ಸ್ನ ಹುಟ್ಟು ಹಾಕಿದೆ, ಇನ್ನೇನಾದರೂ ಇರ್ಬೋದಾ ಸಿನಿಮಾದಲ್ಲಿ ಅಂತ ಅನಿಸ್ತಾ ಇದೆ.
Oh, how sweet, thank you. Yeah, thank you so much.
Nice to hear.
<laughs>
And personal ವಿಚಾರಗಳನ್ನ ಶೇರ್ ಮಾಡ್ಕೊಂಡ್ರಿ. All the very best.
Thank you so much.
ಈ ಸಿನಿಮಾ ಸಕ್ಸಸ್ ಆಗಲಿ. ಹಾಗೆ ಈಗಾಗಲೇ ನಾವು ಹೇಳ್ದಂಗೆ ಬೇರೆ ಸಿನಿಮಾಗಳ ಜೊತೆ ಕಾಂಪೀಟ್ ಮಾಡೋದು ಮಾಡ್ತಾ ಇದ್ದೀವಿ, ಬಟ್ ಹೆಸರು ಕೂಡ ಅದೇ ಥರ ಇದೆ, ಕನ್ನಡ ಸಿನಿಮಾ ಬೇಕು.
<laughs>
ಸೊ ಹಾಗೆ ಇರಲಿ. All the very best. Thank you so much.
Thank you so much. Thank you, thank you.
ಎಸ್, ನೋಡಿದ್ವಲ್ಲ, ಪೆಪೆ ಸಿನಿಮಾ ಮೇಲೆ ಆಮ್, ಸಿಕ್ಕಾಪಟ್ಟೆ ನಿರೀಕ್ಷೆ ಇದೆ ಅಂತ ಹೇಳಿದ್ವಿ. ಯಾಕೆ ಅಂತಂದ್ರೆ ಪ್ರತಿಯೊಬ್ಬರ ಪಾತ್ರನೂ ಕೂಡ ಪವರ್ಫುಲ್ ಆಗಿದೆ. ಅಷ್ಟೇ ಎಲ್ಲರೂ ಹೇಳ್ತಿದ್ರೆ ಅಷ್ಟೇ ಚೆನ್ನಾಗಿ ಮಾಡಿದ್ದಾರೆ ಅಂತ. ಎಲ್ಲೂ ಕೂಡ ಆ ಒಂದು ಯಾರ್ದು ಮೇಲೂ ಕೀಳು ಅಂತಿಲ್ಲ, ಎಲ್ರಿಗೂ ಈಕ್ವಲ್ ಸ್ಪೇಸ್ ಇದೆ ಅಂತ. ಆ್ಯಂಡ್ ಈಗಾಗಲೇ ಟ್ರೈಲರ್ ನೋಡಿರೋರಿಗೆ ಗೊತ್ತು ಸಿನಿಮಾ ಹೇಗಿರ್ಬೋದು ಅನ್ನುವಂಥ ಒಂದಷ್ಟು ಕ್ಯಾಲ್ಕುಲೇಷನ್ ಶುರುವಾಗಿರುತ್ತೆ. ನೀವು ಇನ್ನೂ ಕೂಡ ನೋಡಿಲ್ಲ ಅಂದರೆ ಈಗಲೇ ಟ್ರೈಲರ್ನ ನೋಡಿ. ಇದೇ ಮೂವತ್ತನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತಾ ಇದೆ. ನಾವು ಕನ್ನಡದವರಾಗಿ ಕನ್ನಡ ಸಿನಿಮಾನ ಥಿಯೇಟ್ರಲ್ಲೇ ನೋಡೋಣ. ಹಾಗೆ ಕನ್ನಡ.